ನಮಸ್ಕಾರ ಸ್ನೇಹಿತರೆ. ಇತ್ತೀಚೆಗೆ ದೇಶದಲ್ಲಿ ಬಂಗಾರದ ಬೆಲೆ ದಿನದಿಂದ ದಿನಕ್ಕೆ ಏರಿಕೆಯಾಗುತ್ತಾ ಬಂದಿದೆ. ಸದ್ಯ 22 ಕ್ಯಾರೆಟ್ ಚಿನ್ನದ 1 ಗ್ರಾಂ ಬೆಲೆ ಸುಮಾರು 11,000 ಆಗಿದ್ದು, 24 ಕ್ಯಾರೆಟ್ ಚಿನ್ನದ 1 ಗ್ರಾಂ ಬೆಲೆ 12,000ರ ಗಡಿ ದಾಟಿದೆ. ಈ ಏರಿಕೆಯಿಂದ ಸಾಮಾನ್ಯ ಜನರು ಚಿನ್ನ ಖರೀದಿ ಮಾಡಲು ಮುಗ್ಗರಿಸುತ್ತಿದ್ದರು. ಆದರೆ ಈಗ ಕೇಂದ್ರ ಸರ್ಕಾರದಿಂದ ಬಂದಿರುವ ಹೊಸ ಸುವಾರ್ತೆ ಗ್ರಾಹಕರಲ್ಲಿ ಖುಷಿ ಮೂಡಿಸಿದೆ. ಸರ್ಕಾರದ ಹೊಸ ನಿಯಮದಡಿ ಈಗ ಗ್ರಾಹಕರು 9 ಕ್ಯಾರೆಟ್ ಚಿನ್ನವನ್ನು ಹಾಲ್ಮಾರ್ಕ್ ಸಹಿತವಾಗಿ ಖರೀದಿ ಮಾಡಬಹುದು. 9 ಕ್ಯಾರೆಟ್ ಚಿನ್ನದ ಬೆಲೆ ಕೇವಲ 3,800 ರೂಪಾಯಿ ಪ್ರತಿ ಗ್ರಾಮ್ಗೆ. ಅಂದರೆ ನೀವು 10 ಗ್ರಾಂ ಚಿನ್ನವನ್ನು ಕೇವಲ 38,000 ರೂಪಾಯಿಗೆ ಖರೀದಿ ಮಾಡಬಹುದು. 9 ಕ್ಯಾರೆಟ್ ಚಿನ್ನದಲ್ಲಿಯೂ ಈಗ ಸರ್ಕಾರ ಹಾಲ್ಮಾರ್ಕ್ ಕಡ್ಡಾಯಗೊಳಿಸಿದ್ದರಿಂದ ಗ್ರಾಹಕರು ಯಾವುದೇ ಶಂಕೆ ಇಲ್ಲದೆ ಈ ಚಿನ್ನವನ್ನು ಖರೀದಿ ಮಾಡಬಹುದು. 22 ಕ್ಯಾರೆಟ್ ಚಿನ್ನದಲ್ಲಿ 91.6%ರಷ್ಟು ಚಿನ್ನ ಇದ್ದರೆ, 18 ಕ್ಯಾರೆಟ್ ಚಿನ್ನದಲ್ಲಿ 75%ರಷ್ಟು ಮತ್ತು 9 ಕ್ಯಾರೆಟ್ ಚಿನ್ನದಲ್ಲಿ 37.5%ರಷ್ಟು ಚಿನ್ನ ಅಳವಡಿಸಲಾಗುತ್ತದೆ. ಈ ಕ್ರಮದಿಂದ ಮಧ್ಯಮ ವರ್ಗ ಹಾಗೂ ಬಡವರ್ಗದ ಜನರು ಸಹ ಸುಲಭ ದರದಲ್ಲಿ ಚಿನ್ನ ಖರೀದಿ ಮಾಡಲು ಅವಕಾಶ ಸಿಕ್ಕಿದೆ. ಕೇಂದ್ರ ಸರ್ಕಾರದ ಈ ನಿರ್ಧಾರದಿಂದ ಚಿನ್ನ ಖರೀದಿ ಮಾಡಲು ಇಚ್ಛೆ ಹೊಂದಿರುವ ಜನರು ಇದು ದೊಡ್ಡ ಸುವಾರ್ತೆ ಎಂದು ಹೇಳಬಹುದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.